Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಹಬ್ಬದ ಅಡುಗೆ ಎಲ್ಲ ರೆಡಿ ಆಗ್ತಾ ಇದೆ. ಫೈನಲ್ ಆಗಿ ನಾನಿಲ್ಲಿ ಕೋಸಂಬರಿ ಮಾಡ್ತಾ ಇದ್ದೀನಿ. ಕೋಸಂಬರಿ ಅಂತನಾದರೂ ಅನ್ಕೋಬೋದು, ಇಲ್ಲ ಅಂತ ಹೇಳಿದರೆ ಹೆಸ್ರುಬೇಳೆ ಪಲ್ಯ ಅಂತನಾದರೂ ಅನ್ಕೋಬೋದು. ಹೋಳಿಗೆ ಮಾಡಿದಾಗಂತೂ ಇದನ್ನು ಮಾಡಲೇಬೇಕು ನಮ್ಮ ಮನೆಯಲ್ಲಿ. ಇವಾಗ ಏನು ಕಡಲೆಕಾಳು ಮುಳುಗಾಯಿ ಎಲ್ಲ ಹಾಕ್ಬಿಟ್ಟು ನಾವು ಪಲ್ಯ ಮಾಡ್ತೀವಲ್ವ, ಅದನ್ನು ಮಾಡಿದರೆ ತಿನ್ನೋದಿಲ್ಲ. ನಾನು ನಮ್ಮ ಮನೇಲಿ ಎಲ್ಲರೂ ತಿಂತಾರೆ, ಆದರೆ ನಮ್ಮ ಮನೆಯವರು ಹಾಗೆ ಮಕ್ಕಳು ಇಬ್ಬರು ತಿನ್ನೋದಿಲ್ಲ. ನಾನು ನಮ್ಮಮ್ಮ ಇಬ್ಬರೇ ತಿನ್ನೋದು. ಹಾಗಾಗಿ ಮತ್ತಿನ್ನೇನಂತ ಹೇಳ್ಬಿಟ್ಟು ಹೆಸ್ರು ಕಾಳು ಪಲ್ಯನೇ ಮಾಡಿಬಿಡ್ತೀನಿ, ಸಾರಿ ಹೆಸ್ರು ಬೇಳೆ ಪಲ್ಯನೇ ಮಾಡಿಬಿಡ್ತೀನಿ. ಇದನ್ನು ಎಲ್ಲರೂ ತಿಂತೀವಿ, ಹಾಗಾಗಿ ಇದನ್ನೇ ಮಾಡಿಬಿಡ್ತೀನಿ. ಮತ್ತು ಮಕ್ಕಳು ಕೂಡ ತಿಂತಾರೆ, ಹಾಗೆ ಬಟ್ಲಲ್ಲಿ ಹಾಕ್ಕೊಟ್ರು ಕೂಡ ತಿಂತಾರೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಏನಂದರೆ ಹೆಸ್ರು ಬೇಳೆನ ಸ್ವಲ್ಪ ನೆನೆಸ್ಬಿಟ್ಟು ಒಗ್ಗರಣೆಗೆ ಹಾಕೋಬೇಕು. ಒಗ್ಗರಣೆಗೆ ಏನಂದರೆ ಸ್ವಲ್ಪ ಸಾಸಿವೆ, ಜೀರಿಗೆ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕಷ್ಟೆ. ಮತ್ತು ಟೊಮೆಟೊ ಅದೇನು ಹಾಕೋಂಗಿಲ್ಲ. ಮತ್ತು ಇಲ್ಲಿ ಕಟ್ಟಿನ ಸಾರು ಕೂಡ ರೆಡಿ ಇದೆ. ಹಾಗೆ ಒಂದು ಸ್ವಲ್ಪ ಹಪ್ಪಳನ ಕರ್ದಿದ್ದೀನಿ, ಚಿಕ್ಕ ಚಿಕ್ಕ ಹಪ್ಪಳ ಬರುತ್ತಲ್ವ ಅದನ್ನು ಕರ್ದಿದ್ದೀನಿ. ಆಮೇಲೆ ಇದು ಬಂದುಬಿಟ್ಟು ಅನ್ನ ರೆಡಿ ಇದೆ. ಹಾಗೆ ಮಕ್ಕಳಿಗೋಸ್ಕರ ಬೇಳೆ ಸಾಂಬಾರಿದೆ, ಮತ್ತು ಟೊಮೆಟೊ ಉಪ್ಪಿನಕಾಯಿ ರೆಡಿ ಇದೆ. ಟೊಮೆಟೊ ಉಪ್ಪಿನಕಾಯಿ ಏನಕ್ಕಂದರೆ ಊಟದ ಜೊತೆನೂ ಕೂಡ ಚೆನ್ನಾಗಿರುತ್ತೆ. ಬೆಳಗ್ಗೆ ನಾನು ರೈಸ್ ಮಾಡಿದ್ದೆ, ಅಂದರೆ ಪಲಾವ್ ಥರ, ಅದ್ರ ಜೊತೆ ತಿನ್ನೋದಕ್ಕಂತ ಮಾಡಿದ್ದೆ. ಅದು ಒಂದು ಸ್ವಲ್ಪ ಮಿಕ್ಕಿತ್ತು, ಅದನ್ನು ಕೂಡ ಇಟ್ಟಿದ್ದೀನಿ. ಹಾಗೆ ಹೂರಣ ಕೂಡ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಏನಾಯಿತು ಅಂದರೆ, ನಾನು ಮಿಕ್ಸಿಲಿ ರುಬ್ತಾ ಇದ್ದೆ ಹೂರಣ ಹಾಕ್ಬಿಟ್ಟು. ಒಂದೇ ಸಲ ಅದು ಗಿರ್ರ್ ಅಂತ ಅಂದ್ಬಿಟ್ಟು ಕೆಳಗಡೆ ಏನು ಲಾಕ್ ಇರುತ್ತೋ ಅದೆಲ್ಲ ಬಿಚ್ಕೊಂಡು ಹೂರಣ ರುಬ್ಬೋಷ್ಟರಲ್ಲಿ ಸಾಕಪ್ಪ ಸಾಕು ಅನ್ನೋ ಥರ ಆಗಿಬಿಡ್ತು. ಒಂದು ಮಿಕ್ಸರ್ ಜಾರೇ ಕೆಟ್ಟೋಯ್ತು. ಆಮೇಲೆ ಮತ್ತೆ ಜ್ಯೂಸ್ ಜಾರಲ್ಲಿ ಹಾಕ್ಬಿಟ್ಟು ಹೂರಣ ರುಬ್ಬಿದ್ದೀನಿ. ಏನು ಮಾಡೋದಕ್ಕಾಗಲ್ಲ, ಇವಾಗ ಅಡ್ಜಸ್ಟ್ ಮಾಡಿಕೊಂಡೇ ರುಬ್ಕೋಬೇಕಾಗತ್ತೆ. ಮತ್ತು ಗುಂಡು ಕೂಡ ಇರಲಿಲ್ಲ ರುಬ್ಬೋದಕ್ಕೆ, ಅದಕ್ಕೋಸ್ಕರ ನೋಡಿ ಹಿಟ್ಟು ಕೂಡ ನಾನು ಕಲಸಿಟ್ಟಿದ್ದೀನಿ. ಹಿಟ್ಟು ನಾನು ಇವಾಗ ಕಲಸಿಟ್ಟು ಒಂದು 2 ತಾಸಾಯಿತು, ಚೆನ್ನಾಗಿ ನೆಂದ್ಕೊಂಡಿದೆ, ನೀವು ನೋಡ್ತಾ ಇರ್ಬೋದು. ನಾನು ಎಣ್ಣೆ ಜಾಸ್ತಿ ಹಾಕಿ ಏನು ಕಲಸಿಲ್ಲ, ನಾರ್ಮಲಾಗಿ ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ವ ಹಂಗೆ ಕಲಸಿದ್ದೀನಿ. ಆದರೆ ಸ್ವಲ್ಪ ಹಿಟ್ಟು ನಾದ್ಕೋಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ನಾದ್ಕೊಂಡು ಪಾತ್ರೆ ಒಳಗಡೆ ಹಾಕಿಟ್ಟಿದ್ದೆ. ಒಂದು 2 ತಾಸು ನೆನೆ ಬಿಟ್ಟಿದ್ದೆ, ಚೆನ್ನಾಗಿ ನೆಂದ್ಕೊಂಡಿದೆ. ಇವಾಗ ಹೋಳಿಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ನಾನು ಗ್ಯಾಸ್ನ ಕೆಳಗಡೆ ಇಳಿಸ್ಕೊಳ್ಳೋಣ ಅಂದ್ಕೊಂಡೆ, ಆದರೆ ಇವಾಗ ನಾವು ಮಾಡೋವಂಥ ಹೋಳಿಗೆ ಬಂದುಬಿಟ್ಟು ಎಣ್ಣೆ ಜಾಸ್ತಿ ಹಾಕ್ಕೊಂಡು ಮಾಡ್ತಾ ಇರ್ತೀವಲ್ವ, ಫುಲ್ ಜಿಡ್ಡಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಮತ್ತು ನಾನು ಅಲ್ಲೇ ಶೆಲ್ಫ್ ಮೇಲೇ ಇಟ್ಕೊಂಡು ಹೋಳಿಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಅಮ್ಮ ಗ್ಯಾಸ್ ಸ್ಟವ್ನ ಕೆಳಗಡೆ ಇಳಿಸ್ಕೋ, ಸುಮ್ಮನೆ ಕಾಲು ನೋವು ಬರುತ್ತೆ ನೋಡು ಅಂತಂದರು. ಇಲ್ಲ ಪರವಾಗಿಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಫಸ್ಟ್ ಏನಂದರೆ ಹೂರ್ಣನ ನಾನು ಉಂಡೆಗಳ್ನ ಮಾಡ್ಕೊಂಡು ಇಟ್ಕೊತೀನಿ, ಅದಾದಮೇಲೆ ಹೋಳಿಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಬೇಗ ಬೇಗನೆ ಆಗುತ್ತೆ. ಇಲ್ಲ ಅಂತ ಹೇಳಿದರೆ ನಾವು ಪ್ರತಿಯೊಂದಕ್ಕೂ ಮತ್ತೆ ನಾವು ಹೋಳಿಗೆ ತಟ್ಟಬೇಕಾದ್ರೆ ಉಂಡೆ ಮಾಡಿಕೊಂಡು ಇಟ್ಕೊಂಡು ಹೂರಣ ಇದು ಮಾಡ್ಕೋಬೇಕಂದ್ರೆ ಸ್ವಲ್ಪ ಲೇಟ್ ಆಗುತ್ತಲ್ವ, ಅದಕ್ಕೋಸ್ಕರನೇ ನಾನು ಪ್ಲೇಟ್ ಮೇಲ್ಗಡೆ ಎಲ್ಲದನ್ನು ಎಷ್ಟಾಗುತ್ತೋ ಅಷ್ಟು ಉಂಡೆ ರೀತಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ನನಗೆ ಇದು ಈಸಿ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಹಿಂಗೆ ಮಾಡ್ಕೋತೀನಿ. ನಮಗೆಲ್ಲ ತುಂಬ ಹೋಳಿಗೆ ಮಾಡ್ತಾಯಿದ್ವಿ, ಅಂದರೆ ಮದುವೆಗಿಂತ ಮುಂಚೆ ಎಲ್ಲ ನಾವು ತುಂಬ ಹೋಳಿಗೆ ಮಾಡ್ತಾಯಿದ್ವಿ. ಈ ಹೂರ್ಣನ ಕರ್ಗಡುಬು ಥರ ತುಂಬಿ ನಾವು ಮಾಡ್ತಾಯಿದ್ವಿ. ಇವಾಗ ಎಲೆ ಹೋಳಿಗೆ ಮಾಡ್ತಾಯಿದ್ದೀನಿ. ಮದುವೆ ಆದಮೇಲೆ ನಾನು ಕಲ್ತಿರೋದು ಎಲೆ ಹೋಳಿಗೆ ಮಾಡೋದು. ಇದನ್ನು ನಾರ್ಮಲಾಗಿ ಹೋಳಿಗೆ ಅಂತಲೇ ಕರೀತಾರೆ, ಆದರೆ ನಮ್ಮ ಕಡೆ ಎಲ್ಲ ಎಲೆ ಹೋಳಿಗೆ ಅಂತ ಹೇಳಿ ನಾವು ಕರಿತೀವಿ. ನನಗೆ ಇದೆಲ್ಲ ಬರ್ತಾ ಇರಲಿಲ್ಲ ಮೊದಲಿಗೆಲ್ಲ. ಇವಾಗ ಇವಾಗ ಮದುವೆ ಆದಮೇಲೇ ಇದನ್ನೆಲ್ಲ ಮಾಡೋದು ಕಲ್ತಿರೋದು. ಮದುವೆಗಿಂತ ಮುಂಚೆ ನಾನು ಅಡುಗೆನೂ ಕೂಡ ಅಷ್ಟೊಂದು ಮಾಡ್ತಾ ಇರಲಿಲ್ಲ, ಯಾಕಂದರೆ ಅಮ್ಮ ನಾನು ಇಬ್ಬರೇ ಇದ್ದಿದ್ದರಿಂದ ಅಮ್ಮನೇ ಎಲ್ಲ ಅಡುಗೆ ಮಾಡ್ತಾಯಿದ್ರು. ಆವಾಗೇನೋ ನಾವು ತಿಂಡಿಗೆ ಆ ಥರ ಎಲ್ಲ ನಾವು ಜಾಸ್ತಿ ಏನು ಮಾಡ್ಕೋತಾ ಇರಲಿಲ್ಲ. ಹೋಳಿಗೆ ಅಂತಂದರೆ ನಾನು ಅವಾಗ ತಿಂತಾನೇ ಇರಲಿಲ್ಲ. ಅಮ್ಮ ಎಷ್ಟು ಬೈದ್ರೂ ಎಷ್ಟು ಇದು ಮಾಡಿದ್ರು ನಾನು ತಿಂತಾನೇ ಇರಲಿಲ್ಲ. ಇವಾಗ ಇವಾಗ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿರೋದು. ಮತ್ತು ಅಡುಗೆ ಮಾಡೋದು ಕೂಡ ಅಷ್ಟೇ, ಮದುವೆ ಆದಮೇಲೇ ಕಲ್ತಿರೋದು. ಮದುವೆಗಿಂತ ಮುಂಚೆ ಅಂತೂ ನಾನು ಕಲಿತೇ ಇಲ್ಲ. ಇವಾಗೆಲ್ಲ ನಂದು ಅಡುಗೆ ಸಾಮ್ರಾಜ್ಯನೇ ನನಗೆ ಅಂತ ಹೇಳ್ಬೋದು. ಪ್ರತಿಯೊಂದನ್ನು ಕೂಡ ನಾನೇ ಮಾಡ್ತಾ ಇರ್ತೀನಿ. ಅಮ್ಮ ಹಂಗೆ ಜಾಸ್ತಿ ನಾನು ಹೇಳೋದಿಲ್ಲ, ಏನಾದರೂ ಹುಷಾರು ಏನಾದರೂ ಇಲ್ಲ ಅಂದರೆ ನನಗೆ ಆವಾಗ ಅಮ್ಮ ಮಾಡ್ತಾರೆ. ಅದನ್ನು ಬಿಟ್ಟರೆ ಅಮ್ಮ ಚಟ್ನಿ ಮಾಡಿಸ್ತೀನಿ ನಾನು ಯಾವಾಗ್ಲೂ. ಅಮ್ಮ ಮಾಡೋಂಥ ಚಟ್ನಿ ನಂಗೆ ತುಂಬ ಇಷ್ಟ, ನಾನು ಮಾಡ್ತೀನಿ. ಆದರೆ ನನಗೆ ಅಷ್ಟೊಂದು ನಾನು ಮಾಡಿರೋದು ನಂಗೆ ಟೇಸ್ಟ್ ಅಂತ ಅನಿಸಲ್ಲ. ಹಾಗಾಗಿ ಅಮ್ಮನ ಕೈಲಿ ನಾನು ಚಟ್ನಿ ಎಲ್ಲ ಮಾಡಿಸ್ತಾ ಇರ್ತೀನಿ. ಇವಾಗ ಹೋಳಿಗೆ ತಟ್ತಾ ಇದ್ದೀನಿ ನೋಡಿ. ಈ ರೀತಿ ತಟ್ತಿದ್ರೆ ಚೆನ್ನಾಗಿ ಬರುತ್ತೆ. ಏನಂದರೆ ನಾವು ಮೇನು ಹೂರ್ಣನ ಸ್ವಲ್ಪ ಸಾಫ್ಟಾಗಿ ನಾವು ರುಬ್ಕೋಬೇಕು, ಮತ್ತು ಹಿಟ್ಟನ್ನು ನಾವು ಚೆನ್ನಾಗಿ ನಾದ್ಕೊಂಡು ಅದು ಚೆನ್ನಾಗಿ ನೆಂದರೆ ಹೋಳಿಗೆ ಮಾತ್ರ ಎಲ್ಲೂ ಕೂಡ ಹರಿಯೋದಿಲ್ಲ, ಈಸಿಯಾಗಿ ಬಂದುಬಿಡುತ್ತೆ ನನಗೆ. ಹಾಗಾಗಿ ನಾನು ಬರ್ತಾ ಬರ್ತಾ ಎಲ್ಲದನ್ನು ಕೂಡ ಕಲ್ಕೋತಾ ಇದ್ದೀನಿ. ಇದು ಮೇನ್ ಇವತ್ತು ಮಾತ್ರ ಹೋಳಿಗೆ ಅನ್ನೋದು ಒಂದಿಷ್ಟು ಕಿತ್ತಿಲ್ಲ, ಏನೂ ಆಗಿಲ್ಲ, ಚೆನ್ನಾಗಿ ಬಂತು. ನನಗಂತೂ ತುಂಬಾ ಖುಷಿ ಆಯಿತು. ಇವಾಗ ಹೋಳಿಗೆ ಎಲ್ಲ ರೆಡಿ ಇದೆ ನೋಡಿ. ಇವಾಗ ಹಂಚಿಗೆ ಹಾಕ್ಬಿಟ್ಟು ಅದನ್ನು ಬೇಯಿಸಬೇಕು. ಅದು ಬೇಯೋಷ್ಟರಲ್ಲಿ ಇನ್ನೊಂದು ಹೋಳಿಗೆನ ನಾನು ತಟ್ಕೊಂಡ್ಬಿಡ್ತೀನಿ. ಈ ರೀತಿ ಮಾಡ್ಕೋತೀನಿ. ನನಗೆ ಯಾರ ಹೆಲ್ಪು ಬೇಡ ಅಡುಗೆ ಮಾಡೋ ಟೈಮಲ್ಲಿ. ಏನಂದರೆ ಹಬ್ಬದ ಅಡುಗೆ ಅಂದ್ರೇ ಒಂದಿಬ್ಬರು ಮೂವರು ಇರಬೇಕು ಅಂತ ಹೇಳ್ತಾರೆ. ಆ ಥರ ಏನಿಲ್ಲ, ಒಬ್ಬಳೇ ಎಲ್ಲ ಮಾಡಿಬಿಡ್ತೀನಿ. ನನ್ನ ಮನಸ್ಸಿತ್ತು ಅಂದರೆ ಒಬ್ಬಳೇ ಎಲ್ಲ ಮಾಡಿಬಿಡ್ತೀನಿ, ಇಲ್ಲ ಅಂದರೆ ಅಮ್ಮನ ಹೆಲ್ಪ್ ಕೇಳ್ತೀನಿ, ಅಮ್ಮ ಬಾರಮ್ಮ ಸ್ವಲ್ಪ ಹೆಲ್ಪ್ ಮಾಡು ಅಂತ. ಅಮ್ಮ ಬಂದು ಹೆಲ್ಪ್ ಮಾಡ್ತಾರೆ, ಇಲ್ಲ ಅಂತಂದರೆ ನಾನೇ ಮಾಡ್ಕೊಂಡ್ಬಿಡ್ತೀನಿ.
ನಾನಿಲ್ಲಿ ಹೋಳಿಗೆ ಶೀಟ್ ಯೂಸ್ ಮಾಡ್ತಾ ಇದ್ದೀನಿ. ಕೆಲವೊಂದು ಸಲ ಏನಂದರೆ ಹೋಳಿಗೆ ಶೀಟ್ ಇಲ್ಲ ಅಂದ್ರೂ ನಾವು ಎಣ್ಣೆ ಪ್ಯಾಕೆಟೆಲ್ಲ ತರ್ತೀವಲ್ವ ಅಡ್ಗೆಗಂತ ಹೇಳಿ, ಆ ಎಣ್ಣೆ ಪ್ಯಾಕೆಟ್ನ ಯೂಸ್ ಮಾಡ್ತೀನಿ. ಇಲ್ಲಾಂತ ಹೇಳಿದರೆ ಬಟ್ಟೆ ಅಂಗಡಿಗೆ ಹೋದಾಗ ದಪ್ಪ ಪ್ಲಾಸ್ಟಿಕ್ ಕವರ್ ಬರುತ್ತಲ್ವ, ಅದನ್ನು ಯೂಸ್ ಮಾಡ್ತೀನಿ. ಅದನ್ನು ಕೂಡ ಚೆನ್ನಾಗಿ ಬರ್ತವು. ಇವಾಗ ಹೋಳಿಗೆ ಕೂಡ ಎಲ್ಲ ಆಗಿದಾವು. ಲಾಸ್ಟ್ ಇದು ಹೋಳಿಗೆನ ನಾನು ಮಾಡೋದು ತೋರಿಸ್ತಾ ಇದ್ದೀನಿ. ನಾನು ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಕೈಯೆಲ್ಲ ಫುಲ್ ಎಣ್ಣೆ ಆಗಿಬಿಟ್ಟಿತ್ತು. ಮೊಬೈಲ್ನ ಸ್ಟ್ಯಾಂಡಲ್ಲಿ ಇಟ್ಟು ವೀಡಿಯೋ ಮಾಡೋಣ ಅಂದರೆ ಬೇಗನೆ ಹೀಟ್ ಆಗ್ತಾಯಿತ್ತು ಫೋನು, ಓವರ್ ಹೀಟ್ ಓವರ್ ಹೀಟ್ ಅಂತ ಎಲ್ಲ ಬರ್ತಾಯಿತ್ತು. ನಮ್ಮ ಮನೇಲಿ ಸ್ವಲ್ಪ ಜಳ ಜಾಸ್ತಿನೇ, ಅದರಲ್ಲಿ ಮತ್ತೆ ಗ್ಯಾಸಿನ ಜಳ ಜಾಸ್ತಿ ಬರುತ್ತೆ, ಮತ್ತು ಏನಾದರೂ ಆದೀತು ಅಂತ ಹೇಳಿ ಭಯ ಪಟ್ಕೊಂಡು ನಾನು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಲಾಸ್ಟಲ್ಲಿ ಇನ್ನೇನು ಮುಗಿಯೋ ಟೈಮಲ್ಲಿ ನಾನು ಇದನ್ನು ವೀಡಿಯೋ ಮಾಡ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ ಅನ್ನೋದು. ಸ್ವಲ್ಪ ನಾವು ಇದನ್ನು ಮೀಡಿಯಮ್ ಉರಿಲಿ ಇಟ್ಕೊಂಡು ನಾವು ಮಾಡಿಕೊಂಡ್ರೆ ಹೋಳಿಗೆ ಚೆನ್ನಾಗಿ ಬರುತ್ತೆ. ಇದು ನಾನ್ ಸ್ಟಿಕ್ಕಲ್ಲಿ ನಾನು ಮಾಡ್ತಾ ಇರೋದು. ನಾನ್ ಸ್ಟಿಕ್ಕಲ್ಲಿ ನಾನು ಯಾವಾಗಲೂ ಅಷ್ಟೇ ನಾನ್ ಸ್ಟಿಕ್ಕಲ್ಲಿ ಮಾಡ್ತೀನಿ. ಕಬ್ಬಿಣದ ಹಂಚಂದರೆ ಈ ಥರ ಫುಲ್ ಫ್ಲ್ಯಾಟ್ ಇರೋದಿಲ್ಲ, ಫುಲ್ ತೆಗ್ಗಿರೋದಿದೆ. ರೊಟ್ಟಿ ಮಾಡೋದಕ್ಕೆ ನಾವು ಬಳಸ್ತೀವಲ್ವ ಅಂಥದ್ದಿದೆ. ಅದಕ್ಕೆ ನಾನು ಅದರಲ್ಲಿ ಮಾಡ್ತಾಯಿಲ್ಲ, ನಾನ್ ಸ್ಟಿಕ್ಕಲ್ಲೇ ಮಾಡ್ತಾಯಿದ್ದೀನಿ. ಇದರಲ್ಲಿ ದೋಸೆ ಮತ್ತು ಇದೂ ಹೋಳಿಗೆನೂ ಕೂಡ ನಾನು ಇದರಲ್ಲೇ ಮಾಡೋದು. ಚೆನ್ನಾಗಿ ಬಂದಿದೆ ನೋಡಿ, ಫುಲ್ ಸಾಫ್ಟಾಗಿ ಬಂದಿದೆ. ನನಗಂತೂ ತುಂಬ ಖುಷಿ ಆಯಿತು. ಓಕೆ, ನಾನು ಕೂಡ ಮಾಡೋದು ಕಲ್ತ್ನಲ್ಲಪ್ಪ ಅಂತ ಅನಿಸ್ತು. ಕೆಲವೊಂದು ಟೈಮೆಲ್ಲ ನೆನೆಸ್ಕೊಂಡ್ರೆ ಎಷ್ಟೊಂದು ಸಲ ನಾನು ಅಡುಗೆ ಮಾಡೋದನ್ನೆಲ್ಲ ಕೆಡಿಸ್ಬಿಟ್ಟಿದ್ದೀನಿ, ಕೆಡಿಸಿ ಚೆಲ್ಲಿದ್ದೀನಿ. ಇವಾಗ ಅದನ್ನೆಲ್ಲ ನೆನೆಸ್ಕೊಂಡ್ರೆ ನಗು ಬರುತ್ತೆ. ಆದರೂ ಪ್ರಯತ್ನ ಅನ್ನೋದು ಬಿಡಬಾರ್ದು ನಾವು. ಒಂದು ಸಲ ಕೆಡ್ತು ಅಂದ ತಕ್ಷಣ ನಾವು ಅದು ನಮ್ಮ ಹೋಪ್ನ ನಾವು ಬಿಟ್ವಿ ಅಂತ ಅಂದರೆ ಮತ್ತೆ ಅದನ್ನು ಕಲಿಯೋದಕ್ಕಾಗೋದೇ ಇಲ್ಲ. ಓಕೆ, ಕೆಡ್ತಾ ಪರವಾಗಿಲ್ಲ, ಇನ್ನೊಂದು ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಟ್ರೈ ಮಾಡಿದರೆ ನಮಗೆ ಅದು ನಿಜವಾಗ್ಲೂ ಬಂದೇ ಬರುತ್ತೆ. ನೋಡ್ತಾ ಇದ್ರಲ್ವ ಹೋಳಿಗೆ, ಹಾಗೆ ಹೆಸ್ರುಬೇಳೆ ಪಲ್ಯ, ಹಾಗೆ ಹಪ್ಪಳ ಹಾಕ್ಕೊಂಡು ನಾನು ಊಟ ಮಾಡ್ತಾಯಿದ್ದೀನಿ. ಎಲ್ರದ್ದು ಕೂಡ ಊಟ ಆಯಿತು. ನಮ್ಮ ಮನೆಯವ್ರದ್ದು ಕೂಡ ಊಟ ಆಯಿತು. ಅವರು ಊಟ ಮಾಡಿಬಿಟ್ಟು ಮತ್ತೆ ಕೆಲ್ಸಕ್ಕೆ ಹೋದರು. ಮಕ್ಕಳು ಕೂಡ ಊಟ ಮಾಡಿದರು. ಮತ್ತು ಇವಾಗ ನಾನು ಊಟ ಮಾಡೋದಕ್ಕಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೀನಿ. ಇವಾಗ ನಾನು ಕೂಡ ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೋಬೇಕು. ಇನ್ನೊಂದು ಫ್ರೆಂಡ್ಸ್, ಎಲ್ಲರೂ ನೀವು ಯಾರ್ಯಾರು ಚಂದ್ರನ ನೋಡಿದ್ರೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ನಾನು ನಿಜವಾಗ್ಲೂ ನಾವು ಚಂದ್ರನ ನೋಡೋದಕ್ಕೆ ಆಗಲಿಲ್ಲ ಅವತ್ತು ಯುಗಾದಿ ಹಬ್ಬದ ದಿನ ನಾವು ಚಂದ್ರನ ನೋಡೋದಕ್ಕೆ ಆಗಲಿಲ್ಲ. ಎಷ್ಟೊತ್ತಿನ ನಿಂತ್ಕೊಂಡಿದ್ದೀವಿ ನೋಡೋಣ ಅಂತ ಹೇಳ್ಬಿಟ್ಟು 6 ಗಂಟೆಯಿಂದ ಹಿಡಿದು 7:30 8 ಗಂಟೆವರೆಗೂ ನಿಂತ್ಕೊಂಡ್ರು ಕೂಡ ಮೋಡ ಎಲ್ಲ ಮುಚ್ಚಿಬಿಟ್ಟಿತ್ತು. ಹಾಗಾಗಿ ನಮಗೆ ಚಂದ್ರನ ದರ್ಶನನೇ ಆಗಲಿಲ್ಲ ಈ ಸಲ ಯುಗಾದಿ ಹಬ್ಬಕ್ಕೆ. ಅದು ಸ್ವಲ್ಪ ಯಾಕೋ ಬೇಜಾರಿದೆ. ಪ್ರತಿ ವರ್ಷವೂ ಕೂಡ ಚಂದ್ರನ ದರ್ಶನ ಮಾಡ್ಕೋತಾ ಇದ್ವಿ, ಬಟ್ ಈ ವರ್ಷ ಚಂದ್ರನ ದರ್ಶನ ಮಾಡ್ಕೊಳ್ದೇನೆ ಮನೇಲೆಲ್ರಿಗೂ ಕೂಡ ಕಾಲಿಗೆಲ್ಲ ಬಿದ್ದು ನಮಸ್ಕಾರ ಮಾಡ್ಕೊಂಡ್ವಿ. ಏನಂದರೆ ಚಂದ್ರ ದರ್ಶನ ಆದಮೇಲೆ ಹಿರಿಯರ ಕಾಲಿಗೆಲ್ಲ ಬಿದ್ದುಬಿಟ್ಟು ಅವ್ರಿಗೆ ನಮಸ್ಕಾರ ಮಾಡಿ ಅವ್ರ ಹತ್ರ ಆಶೀರ್ವಾದ ತೊಗೋತೀವಿ. ಅದೇ ರೀತಿ ಈ ವರ್ಷವೂ ಕೂಡ ಮಾಡಬೇಕಿತ್ತು, ಆದರೆ ಚಂದ್ರ ಕಾಣಲಿಲ್ಲ. ಆದ್ರೂ ಮತ್ತೆ ನಮಸ್ಕಾರ ಮಾಡಿ ಎಲ್ಲ ಆಶೀರ್ವಾದ ತೊಗೊಂಡ್ವಿ. ಸೊ ಯಾರೆಲ್ಲ ಚಂದ್ರನ ನೋಡಿದ್ರಿ ಅಂತಲೂ ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಾವಂತೂ ನೋಡಲಿಲ್ಲ, ಸೊ ನೋಡಿರೋ ಅಂಥಾರಾದರೂ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆ ಯಾವ ಊರಿಂದ ನೀವು ವೀಡಿಯೋಸ್ನ ನೋಡ್ತಾ ಇದ್ದೀರ ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇವಾಗ ಊಟ ಮಾಡ್ತಾಯಿದ್ದೀನಿ. ಊಟ ಮಾಡಿಬಿಟ್ಟು ಹೋಗಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ರೆ ನನಗೆ ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ. ಯಾಕಂದರೆ ಇಷ್ಟೊತ್ತು ಕೂಡ ಗ್ಯಾಸ್ ಸ್ಟವ್ ಹತ್ರ ನಿಂತ್ಕೊಂಡು ಆ ಜಳದಲ್ಲಿ ಮಾಡಿದ್ದೀನ, ಹಾಗಾಗಿ ಸ್ವಲ್ಪ ಹೋಗ್ಬಿಟ್ಟು ಮಲ್ಕೊಂಬಿಟ್ರೆ ಆಯಿತು. ಇವತ್ತು ನಾನೇನು ರೆಡಿ ಆಗಲಿಲ್ಲ, ಸಿಂಪಲಾಗೇ ಇದ್ದೀನಿ. ಡೈಲಿ ಹೇಗಿರ್ತೀನೋ ಹಾಗೇ ಇದ್ದೀನಿ. ನಿನ್ನೆ ಸ್ವಲ್ಪ ರೆಡಿಯಾಗಿದೆ, ಬಟ್ ಇವತ್ತು ಏನೂ ರೆಡಿಯಾಗಿಲ್ಲ. ಹೀಗೆ ನಾರ್ಮಲ್ ಡೇ ಹೇಗಿರುತ್ತೋ ಹಾಗೇ ಇದ್ದೀನಿ. ಏನು ಮಾಡೋದು, ಮನಸ್ಸಿದ್ರೆ ನಾನು ರೆಡಿ ಆಗ್ತೀನಿ, ಇಲ್ಲ ಅಂದರೆ ಇಲ್ಲ. ಆ ಥರ ನನಗೆ ಯಾವ ಹಬ್ಬ ಆದರೂ ಅಷ್ಟೇ, ಏನಾದರೂ ಅಷ್ಟೇ, ನನಗೇನಾದರೂ ರೆಡಿ ಆಗಬೇಕಂತ ಅನಿಸಿದ್ರೆ ರೆಡಿ ಆಗ್ತೀನಿ, ಇಲ್ಲಾಂದರೆ ಇಲ್ಲ. ಸೊ ಇಷ್ಟು ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.